ಮೊದಲನೇ ಸ್ಥಾನ ತೋರಿಸ್ತಾ ಇದ್ದೀವಿ. ನಿನ್ನೆ ರಾತ್ರಿ ಟ್ವೆಲ್ ಓ ಕ್ಲಾಕ್ ತನಕ ಬಂದಿರೋ ಅಪ್ಡೇಟ್ ಇದು. ತರ್ಟಿ ಸೆವೆನ್ ಕ್ರೋರ್ಸ್ ಆಡ್ ಮೊದಲನೇ ಸ್ಥಾನ.
ಎಸ್, ಈ ಸೀಸನ್ ಯಾಕೆ ಸಿಕ್ಕಾಬಟ್ಟೆ ಈ ಲೆವೆಲ್ಗೆ ಹೋಗಿದೆ, ಗಿಲ್ಲಿಯಿಂದ ಹೋಗಿದೆ, ಹಾಗೆ ಹೀಗೆ ಅಂತ ತುಂಬಾ ಜನ ಮಾತಾಡ್ತಾ ಇದ್ರಲ್ಲಪ್ಪ. ಇವಾಗ ಆಕ್ಚುಲಿ ಉತ್ತರ ಸಿಕ್ಕಿದೆ. ಕೆಲವರು ಯಾರು ಉರ್ಕೊಳ್ತಾ ಇದ್ರು, ಯಾರ್ಯಾರನ್ನೋ ಗೆಲ್ಲಿಸ್ತೀನಿ ಬೇರೆಯವ್ರನ್ನ ಅಂತ ಯಾರ್ಯಾರು ಬಾಯಿ ಬಾಯಿ ಬಡ್ಕೊಳ್ತಾ ಇದ್ರು, ಅವ್ರು ಎಲ್ರಿಗೂ ಕೂಡ ಇಲ್ಲಿ ಮುಖಕ್ಕೆ ಹೊಡೆದಂಗೆ ಉತ್ತರ ಸಿಕ್ಕಿದೆ. ಆಕ್ಚುಲಿ ಕಳೆದ ಸೀಸನ್ ಅಲ್ಲಿ ನೀವು ನೋಡಿದ್ರಿ, ಬರೋಬ್ಬರಿ ಐದು ಕೋಟಿ ವೋಟ್ಗಳು ಬಂದಿದ್ದು. ಆವಾಗ ಆಕ್ಚುಲಿ ಹನುಮಂತ ಅವರು ಗೆದ್ದಿದ್ರು. ಅವಾಗ ಅದೇ ದೊಡ್ಡ ಮಟ್ಟದ ಓಟ್ ಆಗಿತ್ತು. ಆದ್ರೆ ಈ ಬಾರಿ ಬರೋಬ್ಬರಿ ಮೂವತ್ತೇಳು ಕೋಟಿ ವೋಟ್ ಬಿದ್ದಿದೆ. ಆದ್ರೆ ಇದು ಶುಕ್ರವಾರ ರಾತ್ರಿ ಹನ್ನೆರಡು ಗಂಟೆಗೆ, ಇನ್ನು ಶನಿವಾರದ ವೋಟಿಂಗ್ ಇದೆ, ಭಾನುವಾರ ಭಾನುವಾರ ಆಕ್ಚುಲಿ ಹನ್ನೊಂದು ಗಂಟೆವರೆಗೂ ಕೂಡ ವೋಟಿಂಗ್ ನಡೀತಾನೆ ಇರುತ್ತೆ. ಅಂದ್ರೆ ಮೂವತ್ತೇಳು ಕೋಟಿ ಅಲ್ಲ, ಐವತ್ತು ಕೋಟಿ ಮೇಲೂ ಕೂಡ ಓಟು ಗ್ಯಾರಂಟಿ ಈ ಬಾರಿ ಬೀಳುತ್ತೆ. ಆಕ್ಚುಲಿ ಇದೆಲ್ಲದಕ್ಕೂ ಮೇನ್ ಕಾರಣ ಅಂದ್ರೆ ಒಂದು ಕಡೆ ಗಿಲ್ಲಿ, ಇನ್ನೊಂದು ಕಡೆ Ashwini gowda. ಯಾಕೆಂದ್ರೆ ಸ್ಟಾರ್ಟಿಂಗ್ ಇಂದ ಆಕ್ಚುಲಿ ಈ ಬಾರಿ ಈ ಲೆವೆಲ್ಗೆ ಬಿಗ್ ಬಾಸ್ ನೋಡಿಸ್ಕೋಬೇಕು ಅಂದ್ರೆ ಅದಕ್ಕೆ ಒಂದು ಸಂಪತ್ತಿಗೆ ಸವಾಲಿನ ಒಂದು ಒಂದು ಸೀನ್ಸ್ ಅನ್ನ ಕ್ರಿಯೇಟ್ ಆಯ್ತು. ಆ ಒಂದು ಆ ಒಂದು ಫೀಲಿಂಗ್ ನಲ್ಲಿ ಜನ ಭಾವನಾತ್ಮಕವಾಗಿ ಕನೆಕ್ಟ್ ಆದ್ರು, ಈ ಸೀಸನ್ ಅನ್ನ ಯಶಸ್ವಿಗೊಳಿಸಿದ್ರು ಅಂದ್ರೆ ಕಾರಣ ಅದು ಒಂದು ಗಿಲ್ಲಿ, ಇನ್ನೊಂದು ಕಡೆ ಶ್ರೀಮಂತರ ಆ ಮಗಳಾಗಿ ಏನು ಸಂಪತ್ತಿಗೆ ಸವಾಲಲ್ಲಿ ಮೆರಿತಾಳೋ ಆ ರೀತಿ ಮೆರೆದಿದ್ದು, ಅಹಂಕಾರ, ದರ್ಪ ಈ ರೀತಿ ಎಲ್ಲ ಮೆರೆದಿದ್ದು ಆಕ್ಚುಲಿ Ashwini gowda. ಎಸ್, ಇಲ್ಲಿ ಹೀರೋ ಆಗಿ ಗಿಲ್ಲಿ ಗುರುತಿಸ್ಕೊಂಡ. ಎಸ್, ಈ ಬಾರಿ ಅದೇ ಕ್ವಶನ್ ರೀ, ಮೂವತ್ತೇಳು ಕೋಟಿ ಯಾರಿಗೆ ವೋಟ್ ಬಿದ್ದಿದೆ ಗುರು? ಅಲ್ಲ ಗುರು, ನಮ್ ಕರ್ನಾಟಕದಲ್ಲಿ ಅಷ್ಟು ಜನ ಇಲ್ವೇ ಇಲ್ಲ, ಅದೆಂಗೆ ಮೂವತ್ತೇಳು ಕೋಟಿ ಬಿದ್ಬಿಡ್ತು ಓಟು ಅಂತ ತುಂಬಾ ಅಂದ್ರೆ ತುಂಬಾ ಜನ ಇವಾಗ್ಲೂ ಪ್ರಶ್ನೆ ಕೇಳಬಹುದು. ಎಸ್, ಬಂದೇ ಬರುತ್ತೆ, ಏ ಏನ್ ಗುರು ಇದು ನಂಬಕ್ಕಾಗಲ್ಲ ಮೂವತ್ತೇಳು ಕೋಟಿ ಅಂತ. ಆದ್ರೆ ಒಬ್ಬರಿಗೆ ಒಂಬ ತೊಂಬತ್ತೊಂಬತ್ತು ಓಟ್ಗಳನ್ನ ಹಾಕ್ಬೋದಾಗಿತ್ತು ಅಲ್ವಾ? ಆ ತೊಂಬತ್ತೊಂಬತ್ತು ಓಟ್ ಬರೀ ಒಬ್ರಿಗೆ ಒಂದು ಓಟ್ ಅಲ್ಲ, ತೊಂಬತ್ತೊಂಬತ್ತು ಓಟು, ಅದನ್ನು ಲೆಕ್ಕಾಚಾರ ಮಾಡಿ. ಆಮೇಲೆ ಬರೀ ಕರ್ನಾಟಕನೆಲ್ಲ ಈ ಸಾರಿ ಬೇರೆ ರಾಜ್ಯಗಳಲ್ಲೂ ಕೂಡ ಅಷ್ಟೇ ಅಲ್ಲ, ಬೇರೆ ಕಂಟ್ರಿಲೂ ಕೂಡ ನಮ್ಮ ಈ ಒಂದು ಸೀಸನ್ ಬಿಗ್ ಬಾಸ್ ಹನ್ನೆರಡನ್ನ ಎಲ್ಲಾ ಕಡೆ ನೋಡಿದ್ದಾರೆ. ಹಾಗಾಗಿ ಇವಾಗ್ಲೂ ಕೂಡ ಕ್ವಶನ್, ಯಾರಿಗೆ ಬಿದ್ದಿರ್ಬೋದು ಗುರು ಮೂವತ್ತೇಳು ಕೋಟಿ ಓಟು ಅಂತ ಇವಾಗ್ಲೂ ಕೂಡ ತುಂಬಾ ಜನಕ್ಕೆ ಡೌಟ್ ಇದೆ. ಯಾಕೆಂದ್ರೆ ನಾವು ಸೋಷಿಯಲ್ ಮೀಡಿಯಾ ತೆಗೆದು ನೋಡಿದ್ರೆ ಎಲ್ರು ಒಬ್ಬೊಬ್ಬರಿಗೆ ಓಟ್ಗಳನ್ನ ಹಾಕ್ತಾ ಇದ್ದಾರೆ. ಕೆಲವರು Ashwini gowda ಅವ್ರಿಗೆ ತುಂಬಾ ಓಟ್ ಹಾಕ್ತಾ ಇರೋ ವಿಡಿಯೋಗಳು ಬರ್ತಾ ಇದೆ, ನನ್ನ ಓಟ್ ಇವರಿಗೆ, Ashwini gowda ಅವ್ರಿಗೆ ಹಾಗೆ ಹೀಗೆ ಅಂತ. ಇನ್ ಕೆಲವರು ರಕ್ಷಿತಾ ಅವ್ರಿಗೆ ಓಟ್ ಹಾಕ್ತಾ ಇದ್ದಾರೆ, ಇನ್ ಕೆಲವರು ಧನುಷ್ಗಾಗಿರ್ಬೋದು, raghu ಅವ್ರಿಗಾಗಿರ್ಬೋದು, ಕಾವ್ಯ ಅವ್ರಿಗಾಗಿರ್ಬೋದು, ಹೀಗೆ ಬೇರೆ ಬೇರೆಯವ್ರಿಗೆ ಎಲ್ರೂ ಕೂಡ ಓಟ್ಗಳನ್ನ ಹಾಕ್ತಾ ಇದ್ದಾರೆ. ಈ ಸಾರಿ ಯಾರಿಗೆ ಓಟ್ ಜಾಸ್ತಿ ಬಿದ್ದಿರ್ಬೋದು ಅಂತ ನಾವು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಸಾರಿ ಮೂವತ್ತೇಳು ಕೋಟಿ ಓಟು ಜಾಸ್ತಿ ಬಿದ್ದಿದೆ ಅಂದ್ರೆ ಅದಕ್ಕೆ ಕಾರಣ ಗಿಲ್ಲಿ. ನನ್ನ ಪ್ರಕಾರ ಗಿಲ್ಲಿಗೆನೆ ಮೂವತ್ತೇಳು ಕೋಟಿ ಓಟ್ ಬಿದ್ದಿದೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಬೇಡ, ಯಾವುದೇ ಸಂದೇಹ ಕೂಡ ಬೇಡ. ಆದ್ರೆ ಕಿಚ್ಚ ಸುದೀಪ್ ಅವರು ಇನ್ನೊಂದು ಮಾತನ್ನ ಹೇಳ್ತಾರೆ, ತುಂಬಾ ಹತ್ತಿರದಲ್ಲೇ ಇದ್ದಾರೆ ಎರಡನೇ ಕಂಟೆಸ್ಟೆಂಟು ಅಂತ ಹೇಳ್ತಾರೆ. ಎರಡನೇ ಕಂಟೆಸ್ಟೆಂಟ್ ಯಾರಾಗಿರ್ಬೋದು? ಎಸ್, ನನ್ನ ಪ್ರಕಾರ ಯಾರಾಗಿರ್ಬೋದು ಅಂತ ಹೇಳ್ಬಿಡ್ತೀನಿ ಗುರು. ನನ್ನ ಪ್ರಕಾರ ನನ್ನ ಪ್ರಕಾರ ಎಸ್ Ashwini gowda ಅವ್ರು ಆಗಿರಲ್ಲ. ಆಗಿದ್ರೆ ರಕ್ಷಿತ್ ಅವರೇ ಆಗಿರ್ತಾರೆ. ರಕ್ಷಿತ್ ಅವರು ಆಕ್ಚುಲಿ ಅಂದ್ರೆ ನಮ್ಮ ಕರ್ನಾಟಕದ ಜನಕ್ಕೆ ತುಂಬಾ ಒಂದು ಭಾವನಾತ್ಮಕವಾಗಿ ಕನೆಕ್ಟ್ ಆಗಿದ್ದು ಅಂದ್ರೆ ರಕ್ಷಿತಾ. ಅದು ಬಿಟ್ರೆ ನೆಕ್ಸ್ಟ್ ಗಿಲ್ಲಿ. ಇಲ್ಲಿ Ashwini gowda ಅವರು ಒಬ್ಬ ವಿಲನ್ ಆಗಿ ಪೋರ್ಟ್ರೇಟ್ ಆದ್ರು, ವಿಲನ್ ಆಗಿ ಕಾಣಿಸ್ಕೊಂಡ್ರು, ಆಯ್ತಾ. ಹಾಗಾಗಿ ಅವರಿಗೆ ನನ್ನ ಪ್ರಕಾರ ಓಟ್ಗಳು ಏನೋ ಆ ಅವ್ರು ಏನು ಒಂದು ಪ್ರಮೋಷನ್ ಗಳನ್ನ ಮಾಡ್ಕೊಂಡಿದ್ರು, ಆ ಕಡೆಯಿಂದ ಓಟ್ಗಳು ಬಿದ್ದಿರಬಹುದು. ಆಮೇಲೆ ಇನ್ನೊಂದು ನೀವು ಕೇಳ್ಬೋದು, ಏ ಇಲ್ಲ ಬಿಡ್ರಿ ರೀ, ಏನು ಹೆಣ್ಮಕ್ಳಿಗೆ ದನಿ ಎತ್ತುವಂತ ಒಂದು ಸಂದರ್ಭ ಅದೆಲ್ಲ ಕರ್ನಾಟಕದ ಜನ ನೋಡಿದೆ. ಆಮೇಲೆ ಹಾ ಅದೇ ಹೆಣ್ಣು ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಏನಾರು ಆದಾಗ ದನಿ ಎತ್ತಕ್ಕಂಥದ್ದು, ಆಮೇಲೆ ಏಕವಚನದಲ್ಲಿ ಮಾತಾಡಿಸ್ತಕ್ಕಂಥದ್ಕೆ ದನಿ ಎತ್ತಕ್ಕಂಥದ್ದು, ಇದಕ್ಕೆ ಪೋರ್ಟ್ರೇಟ್ ಆಗಿದೆ. ಹಂಗಾಗಿ ಅವ್ರ ಓಟ್ಗಳು ಜಾಸ್ತಿ ಬೀಳ್ತವೆ ಅಂತ ನೀವು ಹೇಳ್ಬೋದು. ಖಂಡಿತವಾಗಿಯೂ ಇಲ್ಲ, ಅಲ್ಲೆಲ್ಲವೂ ಕೂಡ ಜನಗಳಿಗೆ ವಿಲನ್ ಆಗಿಯೇ ಇವರು ಕನೆಕ್ಟ್ ಆಗಿದ್ದು. ಯಾಕೆ ಅಂತಂದ್ರೆ ಕಿಚ್ಚ ಸುದೀಪ್ ಅವರೇ ಬಂದು ಹೇಳ್ತಾರೆ, ಆ ಬೇರೆಯವರಿಂದ ನೀವು ಬಹುವಚನದಿಂದ ಮಾತಾಡ್ಸ್ಕೋಬೇಕು ಅಂದ್ರೆ ನೀವು ಕೂಡ ಪ್ರತಿಯೊಂದು ಹುಟ್ಟೋ ಮಗುಗೂ ಕೂಡ ನೀವು ಬಹುವಚನ ಕರಿಬೇಕು, ಏಕವಚನ ಯಾಕೆ ಕರಿಬೇಡ ಅಂತೀರಾ ಅಂದ್ಬಿಟ್ಟು ಆಕ್ಚುಲಿ ಅವಾಗ್ಲೂ ಕೂಡ ಅವರನ್ನ ವಿಲನ್ ಆಗಿ ಆಕ್ಚುಲಿ ಹೊರಗಡೆ ಜನ ಅವರನ್ನ ತೆಗೆದುಕೊಂಡಿರ್ತಕ್ಕಂಥದ್ದು. ಆಮೇಲೆ ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ಅದೇನೋ ಅಷ್ಟು ದೊಡ್ಡ ಮಟ್ಟದಲ್ಲಿ ಎಲ್ಲೂ ನಮ್ಗೆ ಕಂಡು ಬಂದಿಲ್ಲ. ಹಾಗಾಗಿ ಅವರು ನಮ್ಗೆ Ashwini gowda ಅವ್ರಿಗೆ ಎಲ್ಲ ಅವರ ಬೆಂಬಲಿಗರು ಹಾಕಿರ್ಬೋದು ಅಷ್ಟೇ ನನ್ನ ಪ್ರಕಾರ ಓಟು. ಆದ್ರೆ ಮೂವತ್ತೇಳು ಕೋಟಿ ಓಟು ಬರೀ ಅದು ಶುಕ್ರವಾರಕ್ಕೆ, ಇನ್ನು ಶನಿವಾರ ಭಾನುವಾರನು ಸೇರಿ ಸುಮಾರು ಒಂದು ಐವತ್ತು ಕೋಟಿ ಓಟು ನಮ್ಮ ಗಿಲ್ಲಿಗೆ ಬಂದಿರುತ್ತೆ. ಅದ್ರಲ್ಲಿ ಡೌಟ್ ಬೇಡವೇ ಬೇಡ. ಓಟ್ ಮುಖಾಂತರ ಗೆಲ್ಸಿದ್ರೆ ಈ ಸಾರಿ ಗಿಲ್ಲಿ ಗಿಲ್ಲಿನೇ ಪಕ್ಕ ಗೆಲ್ಲೋದು, ಅದ್ರಲ್ಲಿ ಡೌಟ್ ಬೇಡವೇ ಬೇಡ. ಎಸ್, ನಿಮ್ಗೆ ಅನಿಸ್ತು ಕಮೆಂಟ್ ಮಾಡಿ. ನಮಸ್ಕಾರ.